ನನ್ನ ಎಲ್ಲ ದೇಶಭಕ್ತ ಬಾಂಧವರಿಗೆ ನಮಸ್ಕರಿಸುತ್ತಾ, ಪ್ರಪ್ರಥಮವಾಗಿ ಸರ್ವಜನೋ ಸುಖಿನೋ ಭವತು ಅಂತ ಹೇಳಿ ಈ ಮಾತು ಹೇಳಿ ನಾನು ನನ್ನ ವಿಡಿಯೋಗೆ ಸ್ಟಾರ್ಟ್ ಮಾಡ್ತೀನಿ. ಈಗಾಗಲೇ ಸ್ವಲ್ಪ ದಿವಸಗಳಲ್ಲಿ ಅತ್ಯಂತ ಅತ್ಯಂತ ಯುವಕರಿಗೆ ತುಂಬ ಇಷ್ಟವಾದ ಹಬ್ಬಗಳಲ್ಲೊಂದು ಗೌರಿ ಗಣೇಶ ಹಬ್ಬ. ಮೊದಲನೇದಾಗಿ ಅವರು ಇಷ್ಟಪಡೋದು ಹೋಳಿ ಹಬ್ಬ, ಎರಡನೆಯದಾಗಿ ಅವರು ಇಷ್ಟಪಡೋದು ಗೌರಿ ಗಣೇಶ ಹಬ್ಬ. ಈಗಾಗಲೇ ತುಂಬ ಎಲ್ಲ ಯುವಕರು ಗೌರಿ ಗಣೇಶದ ಹಬ್ಬ ವಿಜೃಂಭಣೆಯಾಗಿ ಆಚರಿಸುವುದಕ್ಕಾಗಿ ಎಲ್ಲ ಕಡೆ ಪೂರ್ವಭಾವಿ ಸಭೆ ನಡೆಯುತ್ತವೆ. ಹಾಗೂ ಎಲ್ಲ ಯುವಕರು, ಅತ್ಯಂತ ಹೆಚ್ಚಿನ ಯುವಕರೇ ಈ ಹಬ್ಬವನ್ನು ಆಚರಣೆಯಲ್ಲಿ ಭಾಗವಾಗಿ ಆಗಿರುವ ಕಾರಣ, ಮೊಟ್ಟ ಮೊದಲನೇದಾಗಿ ಈ ಹಬ್ಬದ ಮೂಲ ಉದ್ದೇಶವೇನು, ಆಮೇಲೆ ಈ ಹಬ್ಬವನ್ನು ನಮ್ಮ ಪೂರ್ವಜರು ಏತಕ್ಕಾಗಿ ಆಚರಣೆ ಮಾಡಿದರು ಮತ್ತು ಇದನ್ನು ನಾವು ಹೇಗೆ ಮುಂದುವರಿಸಿಕೊಂಡು ಹೋಗಿ ಇಂಥ ಒಂದು ಅದ್ಭುತವಾದ ವಿಜೃಂಭಣೆಯ ಹಬ್ಬವನ್ನು ನಮ್ಮ ಯುವಕರಿಗೆ ಯಾವ ರೀತಿ ಮಾರ್ಗದರ್ಶನವಾಗಿ ಮಾಡಬೇಕು ಅನ್ನೋದು ಚರ್ಚೆ ಮುಖ್ಯವಾಗಿ ಮಾಡಬೇಕು ನನ್ನ ಯುವ ಮಿತ್ರರೇ, ಒಂದನೇದಾಗಿ. ಎರಡನೆಯದಾಗಿ, ಕೆಲವೊಂದು 10-15 ಯುವಕರು ಕಲೆತು ದೇಣಿಗೆ ಸಂಗ್ರಹಕ್ಕೆ ಹೋದಾಗ, ನನ್ನ ಈ ವಿಡಿಯೋ ಮಾಡೋಕ್ಕೆ ಕಾರಣವೇ ಅದು. ನಿಮಗೆ ಅತ್ಯಂತ ಕಳಕಳಿಯಿಂದ ಕೇಳ್ಕೊತೀನಿ ನಾನು. ದೇಣಿಗೆ ವಸೂಲಿ ಮಾಡಲು ಹೋದಾಗ ಎದುರಿನವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮಾತಾಡಿ ಅಥವಾ ಅವ್ರಿಗೆ ಡಿಮ್ಯಾಂಡ್ ಮಾಡಿ ನೀವು ಇಷ್ಟೇ ಕೊಡಬೇಕು ಅಂತ. ದಯಮಾಡಿ ಅವ್ರ ಭಾವನೆಗಳ ಅರ್ಥ ಮಾಡ್ಕೊಳ್ಳಿ, ಅವ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ. ಯಾಕಂದರೆ ಸುಮಾರು ಒಂದು 5-6 ವರ್ಷಗಳ ಹಿಂದೆ ನಾನು ಕೂಡ ಒಂದು ದೇಣಿಗೆ ಸಂಗ್ರಹ ಟೀಮಲ್ಲಿ ಹೋಗಿದ್ದೆ. ಹೋದಾಗ ಒಂದು ಚಪ್ಪಲಿ ಅಂಗಡಿ ಮಹಿಳೆ ಹತ್ರ ಹೋಗಿದ್ವಿ. ಹೋದಾಗ ಆ ಮಹಿಳೆಯ ಅವಳ ಪೆಟ್ಟಿಗೆಯಲ್ಲಿ ಕೇವಲ 20 ರೂಪಾಯಿ ಇತ್ತು. ಆವಾಗ ನಮ್ಮದೆಲ್ಲ ಹಿಂದ್ಗಡೆ ಬಂದ ಯುವಕರೆಲ್ಲ, ಏ ಇಲ್ಲ 501 ಬರೀರಿ, 201 ಬರೀರಿ, 151 ಬರೀರಿ ಅಂತ ಹೇಳುವಾಗ ಆ ಮಹಿಳೆ ಆ 20 ರೂಪಾಯಿ ನೋಡಿ ಕಸಿವಿಸಿ ಮಾಡ್ಕೋತಾ ಇದ್ಲು. ಭಾಳ ಕಸಿವಿಸಿ ಮಾಡ್ಕೋತಾ ಇದ್ದಳು ಅವಳು. 20 ರೂಪಾಯಿ ಕೊಡಬೇಕಂದ್ರೆ ಹೆಂಗೆ, ನಾ ಹೆಂಗೆ ಕೊಡ್ಬೇಕು 20 ರೂಪಾಯಿ ಅವರಿಗೆ? ನಾವು ಹೋಗಿದ್ದು ಬೆಳಗ್ಗೆ 11 ಗಂಟೆಗೆ, 10:30 11 ಗಂಟೆಗೆ ಹೋಗಿದ್ವಿ. ಅವತ್ತು ಸಂಡೇ ಬೇರೆ, ರವಿವಾರ ಇತ್ತು ಅವತ್ತು ಹೋಗಿದ್ವಿ. ಆ ಮಹಿಳೆ ತುಂಬ ಸಂಕೋಚ ಸಂಕೋಚ ಪಟ್ಟು ಪಟ್ಟು ಅಕ್ಕಪಕ್ಕದವ್ರ ಬಳಿ ಹೋಗಿ ಒಂದು 100 ರೂಪಾಯಿ ಅವ್ರ ಹತ್ರ ತಂದು 101 ರೂಪಾಯಿ ದೇಣಿಗೆ ಕೊಟ್ಬಿಟ್ಳು. ನಾವು ತಗೊಂಡು ಬಂದ್ವಿ. ನಾನು ಅವಳನ್ನು ತುಂಬ ಹತ್ತಿರದಿಂದ ಗಮನಿಸಿದ್ದಕ್ಕಾಗಿ ಮರುದಿವಸ ಆ ತಂದಂಥ ವ್ಯಕ್ತಿ ಹತ್ರ ಹೋಗಿ, ನಿನ್ನ ಮಹಿಳೆ ನಿನ್ನ ಹತ್ರ 100 ರೂಪಾಯಿ ಕೊಟ್ಟಿದ್ರಲ್ಲ, ಕೊಟ್ಟಿದಲ್ಲ, ವಾಪಸ್ ಕೊಟ್ಲಾ ಅಂತ ಕೇಳ್ದೆ. ಇಲ್ಲಣ್ಣ, ನಿನ್ನೆ 40 ಕೊಟ್ಟಾಳ, ಇವತ್ತು 40 ಕೊಡ್ತಾಳೆ, ನಾಳೆ 20 ಕೊಡ್ತಾಳೆ ಅಂತ. ಯಾಕೆ ಹಂಗೆ ಅಂದ್ರೆ, ಇಲ್ಲ, ವ್ಯಾಪಾರ ಡಲ್ ಆಗಿದೆ, ಅದಕ್ಕೆ ಅವಳಿಗೆ ಅಷ್ಟು ಸೋರ್ಸ್ ಇಲ್ಲ. ಅಂದ್ರೆ ಎಟ್ ಎ ಟೈಮ್ ಒಂದೇ ಸಲಕ್ಕೆ 100 ರೂಪಾಯಿ ಎತ್ತಿ ಕೊಡಂಗೆ ಅವಳ ಹತ್ರ ಸೋರ್ಸ್ ಇಲ್ಲ. ಅದಕ್ಕೆ ಅದನ್ನು 3 ದಿವಸ ಇನ್ಸ್ಟಾಲ್ಮೆಂಟಾಗಿ ಆ ಮಹಿಳೆ ಕಟ್ಟುವಂಥ ಪರಿಸ್ಥಿತಿ ಬಂತು. ಆದ ಕಾರಣ ದಯಮಾಡಿ ಯುವ ಮಿತ್ರರೇ, ದುಡ್ಡು ಇದೆ, ಕೆಲವ್ರ ಹತ್ರ ಇಲ್ಲ. ಆದ ಕಾರಣ ನೀವು ದೇಣಿಗೆ ಸಂಗ್ರಹ ಮಾಡಲು ಹೋಗುವಾಗ ದಯಮಾಡಿ ಅವರು ಕೂಡ ನಮ್ಮ ಹಿಂದೂ ಬಾಂಧವರೇ, ಅವರು ಕೂಡ ಅತ್ಯಂತ ಭಕ್ತಿಪೂರ್ವಕವಾಗಿ ಗಣೇಶನನ್ನು ಪೂಜಿಸುವವರೇ. ಆದರೆ ಸಮಯದ ಅಭಾವ, ಸಮಯದ ಸಮಸ್ಯೆ, ಸಮಯ ಇಂದ ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಇರೋದಿರಲಿಲ್ಲ. ಅಂಥ ವೇಳೆ ಅಂಥ ಕಡೆ ಹೋಗಿ ನೀವೆಲ್ಲ ಬಿಸಿ ಬಿಸಿ ರಕ್ತದ ಯುವಕರು, ನಿಮಗೆ ಅಷ್ಟು ಅನುಭವ ಅದ್ರದ್ದು ಇರಲ್ಲ. ಅದ್ರ ಸಲುವಾಗಿ ದಯಮಾಡಿ ಅತ್ಯಂತ ವಿನಮ್ರತೆಯಿಂದ ಅವ್ರು ಹೆಂಗಂದ್ರೆ ನೀವು ದೇಣಿಗೆ ಕೇಳಕ್ಕೆ ಹೋದಾಗ ಅವ್ರಿಗೆ ಇನ್ನೂ ಒಂದು ಇಂಚು ನಮ್ಮ ಧರ್ಮದ ಮೇಲೆ ಭಕ್ತಿ ಹೆಚ್ಚಿಗಾಗಬೇಕೇ ಹೊರತು ಇದು ಏನು ಮಾಡತ್ತವಪ್ಪ ಅಂಥೇಳಿ ಹಂಗೆ ಆಗಬಾರ್ದು. ಈಗ ಅನೇಕ ಜನ ಬೆನ್ನಿಂದ ಆಡ್ಕೊಳತ್ತಾರೆ ಈಗ ಆಲ್ರೆಡಿ. ಏನಂತಾರೆ, ಏನು ಮಾಡ್ತಾವ್ರಿ, ಗಣಪತಿ ಕೂಡಿಸ್ತಾವ, 5 ದಿನ ಕೂಡಿಸ್ತಾವ, DJ ಹಚ್ತಾವ, ಕುಣಿತಾವ, ಮನೆಗೆ ಹೋಯ್ತಾವ ಅಂತ. ಅದಲ್ಲ, ಹಂಗೆ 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 ಅನ್ಬಾರ್ದಂದ್ರೆ ಇನ್ನು ಮುಂದೆ ಈಗೇನು ಯುವ ಶಕ್ತಿ ಇದೆಯಲ್ಲ, ಇದು ಸಂಪೂರ್ಣವಾಗಿ ಇದರ ದಿಕ್ಕು ದಶೆ ಬದಲಾಯ್ಸೋದು. ನೀವು ಹೆಂಗೆ ಬದಲಾಯಿಸ್ತೀರಿ ದಿಕ್ಕು ದಶೆ ಅಂದ್ರೆ, ಒಂದು ಓಣ್ಯಾಗ ಗಣಪತಿ ಕೂಡಿಸ್ಲತ್ತೀರಿ ಅಂತ ಅನ್ಕೋರಿ. ಆ ಓಣ್ಯಾಗ ಅನೇಕ ಪ್ರತಿಭಾವಂತರು ಇರ್ತಾರೆ, ಗಾಯಕರು ಇರ್ತಾರೆ, ಭಾಷಣಕಾರರು ಇರ್ತಾರೆ, ಸ್ಪೋರ್ಟ್ಸ್ ಇರ್ತಾರೆ. ಅವ್ರಿಗೆ ಅವ್ರ ಪ್ರತಿಭೆಯನ್ನು ಆ ಓಣಿ ಜನರಿಗೆ ಗೊತ್ತಿರಲ್ಲ. ಅಂಥ ಜನರನ್ನು ಈ ಗಣೇಶ ಹಬ್ಬದ ಮೂಲಕ ಒಂದು ವೇದಿಕೆ ಸೃಷ್ಟಿ ಮಾಡಿ ಆ ಓಣಿ ಎಲ್ಲ ಹಿರಿಯರಿಗೆ ಆ ಹುಡುಗನ ಮ್ಯಾಗ, ಆ ಹುಡುಗಿ ಮ್ಯಾಗ ಹೆಮ್ಮೆ ಪಡುವಂಥ ಆಗಬೇಕು. ಹಿಂದೆ ನೋಡಿದಂಥ ಅವಳಿಗೆ ನಾಳೆ ನೋಡುವ ಪ್ರತಿಭೆಗೆ ನೋಡುವ ದಿಕ್ಕು ದಶೆ ಬದಲಾಗಬೇಕು. ಆ ಓಣಿಯ ಜನರ ಬೆಂಬಲ, ಸಪೋರ್ಟು, ಹುಮ್ಮಸ್ಸು ಅವಳಿಗೆ ಅವನಿಗೆ ತಾಲೂಕು ಮಟ್ಟಕ್ಕೆ ಒಯ್ಬೇಕು.
ಆ ತಾಲೂಕು ಮಟ್ಟದಿಂದ ಜಿಲ್ಲೆ ಮಟ್ಟಕ್ಕೆ ಹೋಗ್ಬೇಕು. ಅಂತಂಥ ಪ್ರತಿಭೆಗಳಿಗೆ ಒಂದು ವೇದಿಕೆ ಮಾಡಿರಿ. ಆಮೇಲೆ ಮತ್ತೊಮ್ಮೆ ನಿಮ್ಮ ಕಳಕಳಿ ವಿನಂತಿಕೊಳ್ತೀನಿ, ನೀವು ದೇಣಿಗೆ ಸಂಗ್ರಹ ಮಾಡುವಾಗ ಎಲ್ಲಿ ಹೋಗ್ತೀರಾ, ಸಣ್ಣ ಪುಟ್ಟ ಅಂಗಡಿಯವ್ರದ್ದು ಭಾವನೆ ಅರ್ಥ ಮಾಡಿಕೊಂಡು, ಅವರ ಆರ್ಥಿಕ ಪರಿಸ್ಥಿತಿಯನ್ನು ಮನವರಿಕೆ ಮಾಡಿಕೊಂಡು ಅವರಲ್ಲಿ ನೀವು ದೇಣಿಗೆ ಸಂಗ್ರಹ ಮಾಡಿ. ದಯಮಾಡಿ, ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಯಾಕಂದರೆ ಅವತ್ತು ಆ ಚಪ್ಪಲಿ ಹೊಲೆಯುವ ಮಹಿಳೆ ಹತ್ರ ನಾವೇನು ದೇಣಿಗೆ ವಸೂಲಿ ಮಾಡೋಕ್ಕೆ ಹೋಗಿದ್ದಲ್ಲ, ಅಂದಿನಿಂದ ಇಂದಿನವರೆಗೂ ನಾನು ದೇಣಿಗೆ ಪುಸ್ತಕ ಕೈದಾಗ ಹಿಡಿದ್ರೆ ಎದೆ ಡವ ಡವ ಮಾಡ್ತದೆ ನಮ್ದು. ಅಂಥ ಒಂದು ಘಟನೆ ನಾನು ಅತ್ಯಂತ ಹತ್ತಿರದಿಂದ ನೋಡಿದ್ದೀನಿ ನಾನು. ಇನ್ನೂ ತನಕ ನನ್ನ ದೇಣಿಗೆ ಪುಸ್ತಕ ಹಿಡಿಬೇಕಂದ್ರೆ ಆ ಮಹಿಳೆ ನೆನಪು ಬರ್ತಾಳೆ ನನಗೆ. ಹೆಂಗಪ್ಪ ನಾವೆಲ್ಲ ಅಂತಂಥ ಮಹಿಳೆಯರಿಗೆ ಮೂರು ಮೂರು ದಿವಸ ಅವ್ರಿಗೆ ಟಾರ್ಚರ್ ಆಗಂಗೆ ನಾವು ಚಂದ ಕೇಳ್ತೀವಂದ್ರೆ 11 ರೂಪಾಯಿ ಕೊಡಲಿ, 5 ರೂಪಾಯಿ ಕೊಡಲಿ, ಎಂತೆಂಥ ಸಾಮರ್ಥ್ಯ ಇದೆ ನಮ್ಮ ಜನರ ಹತ್ರ ಅಂದ್ರೆ, ಹಿಂದೂಗಳ ಹತ್ರ. ಒಬ್ಬರೇ ಒಂದೊಂದು ಕಾರ್ಯಕ್ರಮ, ಒಂದೊಂದು ಗಣೇಶ್ ಒಬ್ಬರೇ ಮಾಡ್ಬೋದು. ಆದ್ರೆ ಒಬ್ಬರೇ ಮಾಡಿದ್ರೆ ಅದ್ರಾಗ ಬೇರೆಯವ್ರಿಗೆ ಇಂಟ್ರೆಸ್ಟ್ ಬರಲ್ಲ ಅಂಥೇಳಿ, ಅವ್ರದ್ದು ಸ್ವಲ್ಪ ಕೊಡುಗೆ ಇರಲ್ಲ ಅಂಥೇಳಿ ಅವ್ರ ತನಕ ಹೋಗಿ ಒಂದಿಷ್ಟು ದೇಣಿಗೆ ಪಡ್ಕೊಳ್ಳೋದು. ಅವರಿಗೂ ತುಂಬ ಹೆಮ್ಮೆ ಅನ್ನಿಸ್ತದೆ, ನಾನು ಕೊಟ್ಟನಪ್ಪ ನಮ್ಮ ದೇವರಿಗೆ, ನಮ್ಮ ಗಣೇಶ ಹಬ್ಬಕ್ಕೆ ನಂದು ಇನ್ವಾಲ್ವ್ಮೆಂಟ್ ಅದ. ಆ ಭಾವನೆ ಅವ್ರ ಬಳಿ ಬರಲಿ ಅಂತ ದೇಣಿಗೆ ತರ್ತೀವಿ ಹೊರತು, ನೀನು ಇಷ್ಟೇ ಕೊಡು, ನೀ 500 ಕೊಡು, 1000 ಕೊಡು ಅಂತ ಹೀಗೆಲ್ಲ ಅವ್ರಿಗೆ ಕಸಿವಿಸಿ ಆಗಂಗೆ ಮಾಡಿದ್ರೆ ಏನಾಗ್ತದೆ ಅಂದ್ರೆ, ಏನೋ ಒಂದು ಸಮಸ್ಯೆ, ಪಾಪ ಒಬ್ಬೊಬ್ರಿಗೆ ಸಮಸ್ಯೆ ಇರ್ತದೆ, ಇರಲ್ಲಂತಿಲ್ಲ, ಎಲ್ಲನೂ ನೋಡಂಗೆ ಇರಲ್ಲ. ಆಲ್ಮೋಸ್ಟ್ ಆಲ್ ಈ ದೇಣಿಗೆ ಸಂಗ್ರಹದಲ್ಲಿ ಎಲ್ಲ ಬಿಸಿ ರಕ್ತದ ಯುವಕರೇ ಇರ್ತಾರೆ. ಆ ಯುವಕರಿಗೆ ಅಷ್ಟೊಂದು ಅವ್ರಿಗೆ ನಾಲೆಜ್ ಇರಲ್ಲ. ಲೈಫ್ ಅಂದ್ರೆ ಏನು, ಲೈಫ್ ಹೆಂಗೆ ನಡೀತದ, ದುಡ್ಡು ಹೆಂಗೆ ಬರ್ತದ, ಸಂಪಾದನೆ ಅಂದರೆ ಏನು, ಧರ್ಮಕ್ಕಾಗಿ ತೆಗೆದಿಟ್ಬೇಕಂದ್ರೆ ಎಷ್ಟು ಇಡಬೇಕು, ಯಾರ್ಯಾರು ಎಷ್ಟು ಇಡಬೇಕು, ಅವ್ರ ವಾರ್ಷಿಕ ಆದಾಯ ಏನು, ಅವ್ರ ಖರ್ಚು ವೆಚ್ಚ ಏನು, ಇದೆಲ್ಲ ನಿಮ್ಗೆ ಅಷ್ಟು ನಾಲೆಜ್ ಇರಲ್ಲ. ಅದ್ರ ಸಲುವಾಗಿ ದಯಮಾಡಿ ಮೊದಲು ನೀವು ದೇಣಿಗೆ ವಸೂಲಿ ಮಾಡಿರಿ, ಆಮೇಲೆ ಪ್ಲ್ಯಾನ್ ಮಾಡಿರಿ ಬೇಕಾದ್ರೆ. ಅಂದ್ರೆ ನೀವು ದೊಡ್ಡದಾಗಿ ಕಮಿಟ್ಮೆಂಟ್ ಮಾಡಿ, ನೀವು ಒತ್ತಡಕ್ಕೆ ಒಳಗಾಗಿ, ಏ ನಾವು 5 ಲಕ್ಷ ಮಾಡೇಬೇಕು, ಇಲ್ಲ ಅಂದ್ರೆ ನಮಗೆ ಸಮಸ್ಯೆ ಆಗ್ತದೆ, ಎಲ್ಲ ಬುಕ್ ಮಾಡೀವಿ, ಅದು ಮಾಡಿ, ದಯಮಾಡಿ ಆ ಥರ ಮಾಡಬೇಡಿ. ಹೋದ ವರ್ಷದ ನಿಮ್ಮ ಕಡೆ ಒಂದು ಪ್ಲ್ಯಾನ್ ಇರ್ತದೆ, ಪ್ರೊಜೆಕ್ಟ್ ಇರ್ತದೆ. ಹೊಸ ಹೊಸಲ ಏನು ಮಾಡಿರಿ ನೀವು, ಹೋದ ವರ್ಷ ಏನು ಮಾಡಿರಿ, ಹೋದ ವರ್ಷ ಏನು ಮಾಡಿರಿ ಅಂದ್ರೆ ಅದ್ರ ಪ್ಲ್ಯಾನ್ ಇರ್ತದೆ ನಿಮ್ಮ ಕಡೆ. ಆ ಪ್ಲ್ಯಾನ್ ತೊಗೊಂಡು ಹೋದ ವರ್ಷ ಇಷ್ಟಾಗಿತ್ತು, ಈ ವರ್ಷ ಇಷ್ಟು ಮಾಡಬೇಕು ಅಂತ ಅಪ್ರಾಕ್ಸಿಮೇಟ್ಲಿ ಒಂದು 10%, 5%, 10% ಗ್ರೋತ್ನ ಪ್ಲ್ಯಾನ್ ಮಾಡಿರಿ. ಹೊರತಾಗಿ ಯಾರಿಗೆ ಭೀ ನೀವು ಕಿರಿಕಿರಿ ಕೊಟ್ಟು, ಅವ್ರಿಗೆ ಸಮಸ್ಯೆ ಕಸಿವಿಸಿ ಆಗಂಗೆ, ಅವ್ರಿಗೆ ಏ ನೀ ಏನು 10 ರೂಪಾಯಿ ಕೊಟ್ಟು, 5 ರೂಪಾಯಿ ಕೊಟ್ಟು ಅಂತ ಅದಕ್ಕೆ ಅದ್ರ ಬೆಲೆಯನ್ನು ಗಣಿತ ದೃಷ್ಟಿಯಿಂದ ನೋಡಬೇಡ್ರಿ ನೀವು. ಯಾರು ದೇಣಿಗೆ ಕೊಡ್ತಾರಲ್ಲ, ಆ ದೇಣಿಗೆನ ಗಣಿತ ಮುಖಾಂತರ ನೋಡಿದ್ರಂದ್ರೆ ಅದಕ್ಕೆ ದೇಣಿಗೆಗೆ ನೀವು ನೋಡೋದಕ್ಕೆ ಏನೂ ಅರ್ಥ ಇರಲ್ಲ. ಅವ್ರ ಭಾವನೆ ನೋಡಿರಿ, 5 ರೂಪಾಯಿ ಕೊಡಲಿ, ಭಕ್ತಿ ನೋಡಿರಿ, ಭಾವನೆ ನೋಡಿರಿ. ನಿಮಗೆ ಇಂತಿಷ್ಟೇ ಮಾಡ್ಬೇಕಂತ ಯಾರೂ ಏನು ಪ್ರೆಷರ್, ಯಾರೇ ನಿಮಗೇನು ಟಾರ್ಗೆಟ್ ಏನು ಕೊಟ್ಟಿಲ್ಲ. 1 ಕೋಟಿ ಖರ್ಚು ಮಾಡ್ಬೇಕು, 2 ಕೋಟಿ ಖರ್ಚು ಮಾಡ್ಬೇಕಂತ. ಇರಲಿ, ಇರೋರ ಕಡೆ ತಗೊಳ್ಳಿ, ಇರೋರ ಕಡೆ ತಗೊಳ್ರಿ, ಇರೋರ ಕಡೆ ತಗೊಳ್ರಿ, ಇರೋರು ನಿಮಗೆ ಕೊಡ್ತಾರ, ಅವ್ರಿಗೆ ಬಿಡಬೇಡ್ರಿ. ಬಟ್ ಸಣ್ಣ ಪುಟ್ಟ ಅಂಗಡಿದವ್ರಿಗೆ, ಸಣ್ಣ ಪುಟ್ಟ ಜನದರಿಗೆ, ಕೂಲಿ ಮಾಡೋರಿಗೆ, ಅನೇಕ ಹೆಣ್ಮಕ್ಳು ಸಂಘದಾಗ ಕೇಳ್ತೀನಿ, ನಾ ಕೇಳ್ತೀನಿ ಇವತ್ತು ಗಣೇಶ ಹಬ್ಬ ಬಂತಂದ್ರೆ ಗಣಪತಿ ಪಟ್ಟಿ ಕೊಡೋದದ, ನಾ ಸಂಘಿನ ರೊಕ್ಕ ನಂಗೆ ಬೇಕಾಗತ್ತ. ಅನೇಕ ಜನ ಏನು ಮಾಡ್ತಾರಂದ್ರೆ ಮದುವೆಯಲ್ಲಿ ಅಡ್ಗೆ ಮಾಡೋರು, ಆ ಅಡ್ಗೆ ಮಾಡೋರು ಮೇನ್ ಒಬ್ಬ ಅಡ್ಗೆ ಮಾಡೋ ಕಾಂಟ್ಯಾಕ್ಟ್ ಹಿಡ್ದಿರ್ತಾನೆ. ಅವನ ಕೈಯಲ್ಲಿ ಐದಾರು ಜನ ಹೆಣ್ಮಕ್ಳು ಕೆಲಸ ಮಾಡ್ತಿರ್ತಾರೆ. ಆ ಹೆಣ್ಮಕ್ಳು ಅವನ ಕಡೆ ಹೋಗಿ ಒಂದು 500 ರೂಪಾಯಿ ಅಡ್ವಾನ್ಸ್ ಕೊಡಪ್ಪ, ಈಗ ಹಬ್ಬ ಬಂತು, ಗಣಪತಿ ಹಬ್ಬ ಪಟ್ಟಿ ಕೊಡೋದಂತ ಕೇಳಿ ಪಡ್ಕೊಂಡಿದ್ದಂಥ ದೃಶ್ಯ ನನ್ನ ಕಣ್ಣೆದುರು ನಾನು ನೋಡಿನ. ನಾನು ನೋಡಿನ, ಅದೆಲ್ಲ ನೋಡಿನ. ಯಾವಾಗ ಇವೆಲ್ಲ ಬರ್ತಾವಂದ್ರೆ ಆ ಮನೆ ಯಜಮಾನ ಕುಡಿತ ಚಟದಿಂದ ಅಥವಾ ಬೇರೆ ಬೇರೆ ಚಟದಿಂದ ಆ ಮನೆಯ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರ್ತದೆ. ಸಂಪೂರ್ಣ ಜವಾಬ್ದಾರಿ ಹೆಣ್ಮಗಳ ಮ್ಯಾಗ ಇರ್ತದೆ. ಆ ಗಂಡು ಮಗಂತೂ ಮನೆ ಹೊರಗೆ ಹೋದ್ರೆ ರಾತ್ರಿನೇ ಮನೆಗೆ ಬರ್ತಾನೆ. ಬಟ್ ನಿಮಗೆ ದೇಣಿಗೆ ಚಂದ ವಸೂಲಿ ಮಾಡ್ರಿ ಸಿಗೋರು ಯಾರು? ಆ ಹೆಣ್ಮಗಳು ಸಿಗ್ತಾಳೆ. ಆ ಹೆಣ್ಮಗಳು ಏನು ಮಾಡ್ತಾಳೆ, ನಮ್ಮ ಗಲ್ಲಿದಾಗಿಂದ ಮರ್ಯಾದೆ ಉಳಿಸ್ಕೋಬೇಕು, ಜನರು ನಾವು ಕೊಡೋದ್ರೆ ಏನೋ ಆಡ್ಕೋತಾರ, ಹುಡುಗರೆಲ್ಲ ಬಂದಿರ್ತಾರೆ, ವಾಪಸ್ ಹೋಗಲ್ರು, ದುಡ್ಡು ಕೊಡೇಬೇಕಾಗ್ತದ ಅಂತಾಳೆ. ಹಾಗಾಗಿ ಅವ್ರೇನು ಅವ್ರಿಗೆ ಒತ್ತಡಕ್ಕೆ ಬರಲ್ದಂಗೆ, ಅವ್ರಿಗೆ ಏನೋ ಬರ್ಡನ್ ಆಗಲ್ದಂಗೆ, ಅಂದ್ರೆ ಏನೋ ಏನೋ ಆ ಥರ ಎಲ್ಲ ಸಂತೋಷದಿಂದ, ಭಕ್ತಿ, ಸಂತೋಷ, ಹೆಮ್ಮೆ ಇವು ಮೂರು ತಕ್ಕಡಿಯಲ್ಲಿಟ್ಟು ಕೊಡ್ತಕ್ಕಂಥ ದೇಣಿಗೆ ಇದೆಯಲ್ಲ, ಅದು ದೇವರಿಗೂ ಒಪ್ಪಾಗ್ತದೆ. ದಯಮಾಡಿ ಯಾವುದೇ ರೀತಿಯಲ್ಲಿ ಪ್ರೆಷರ್ ಮಾಡಬೇಡ್ರಿ. ಒಬ್ಬ 500, ಒಬ್ಬ 1000, 2000, 5000, ಒಂದು ಈ ಥರ ಹಿಂದಿದ್ರೆ ಕೂಗ್ತಾರೆ. ಒಬ್ಬ ದೇಣಿಗೆ ಪುಸ್ತಕ ತೊಗೊಂಡು ಚಂದ ಬುಕ್ ತೊಗೊಂಡು ಮುಂದೆ ಹೋಯ್ತಾನೆ, ಅವನಿಂದ 10 ಜನ ಇರ್ತಾರೆ. 10 ಜನ ಏನು ಮಾಡ್ತಾರೆ ಅಂದ್ರೆ ಒಬ್ಬ 500 ಬರಿ ಅಂತಾರೆ, ಒಬ್ಬ 1000 ಬರಿ ಅಂತಾನೆ, ಒಬ್ಬ 5000 ಬರಿ ಅಂತಾನೆ. ಹಾಗೆಲ್ಲ ಇಲ್ಲ. ನೋಡಿರಿ, ಎದುರಿನ ಆರ್ಥಿಕ ಪರಿಸ್ಥಿತಿ ನೋಡಿರಿ. ಯಾಕಂದ್ರೆ ಅವರು ನಮ್ಮವರೇ, ಅವರು ನಮ್ಮ ಸೋದರರೇ. ಇದೆಲ್ಲ ಅವರು ಇದ್ರಲ್ಲಿ ಭಾಗಿಯಾಗ್ತಾರೆ. ನೀವು ಈ ಥರ ಅವ್ರಿಗೆ ಕೆಳಗೆ ಮಾಡಿ, ಕೆಲವೊಂದು ಸಲ ಎಷ್ಟೋ ಸಲ ಒಬ್ಬರು ದೇಣಿಗೆ ಕೊಡತ್ತಾರೆ, ಏ ಇದೇನು ಕೊಡತ್ತಿದೆ ಅಂತೇಳಿ ವಾಪಸ್ ಕೊಟ್ಟು ಹೋಗಿಂದು ಘಟನೆಗಳು ಅವ. ಹಂಗೆ ವಾಪಸ್ ಕೊಟ್ಟು ಹೋದ ನಂತರ ಅವ್ರು ಅಲ್ಲಿಗೆ ಬರೋದು ತಪ್ತದೆ, ಬರಲ್ಲ ಅವ್ರಿಗೆ. ಆ ದೇವರ ದರ್ಶನಕ್ಕೂ ಬರ್ಲಕ್ಕ ವಿಚಾರ ಮಾಡ್ತಾರೆ ಅವ್ರು. ಯಾವಾಗ ನನ್ನ ದೇಣಿಗೆನೇ ವಾಪಸ್ ಬಿಟ್ಟು ಹೋಗ್ಯಾರ ಇವರು ಅಂದ್ರೆ ಮತ್ತು ನಾವೇ ಅದಕ್ಕೆ ಅಲ್ಲಿಗೆ ಹೋಗ್ಯಾರಿ ಅಂತ ಹೀಗೆಲ್ಲ ಇಂಥವೆಲ್ಲ ಮನಸ್ತಾಪ ಬರ್ತಾವೆ. ಆ ಥರ ಬರಲ್ದೇನೆ ಈ ಗೌರಿ ಗಣೇಶ ಹಬ್ಬ ಯಾಕೆ ಮಾಡ್ಲತ್ತೀವಿ, ಇದ್ರ ಉದ್ದೇಶ ಏನು, ಇದನ್ನು ನಾವು ನಮ್ಮ ಧರ್ಮದ ಬೆಳವಣಿಗೆಗೋಸ್ಕರ ಅಥವಾ ನಮ್ಮ ಯುವಕರ ಮುಂದಿನ ಒಂದು ಏನೋ ಒಂದು ಅದರಿಂದ ಬೆನಿಫಿಟ್ ಆಗಬೇಕು, ಅದರಿಂದ ನಮಗೆ ಏನಾದರೂ ಡೆವಲಪ್ಮೆಂಟ್ ಆಗಬೇಕು, ಅದರ್ಲಿಂದ ನಮಗೆ ಹೊಸ ವಿಚಾರಗಳು ಬರಬೇಕು. ಅಂಥದ್ದೊಂದು ವೇದಿಕೆ ನಿರ್ಮಾಣ ಮಾಡಿರಿ ಹೊರತು ಹೀಗಾಗೆಲ್ಲ ಸಿಕ್ಕಾಪಟ್ಟೆ ಅವ್ರು ನಾಲ್ಕು ಸ್ಪೀಕರ್ ಹಚ್ಚಾರ, ನಾವು 15 ಸ್ಪೀಕರ್ ಹಚ್ಚಾರಿ, ಅವ್ರು ನಾಲ್ಕು ಬ್ಯಾಂಡ್ ತಂದಾರ, ನಾವು 36 ಬ್ಯಾಂಡ್ ತರ್ರಿ, ಸದ್ದು ಗದ್ದಲ ಇದೆಲ್ಲ ಕೇವಲ ಕಿವಿಗೆ ಮಾತ್ರ, ಕಿವಿಗೆ ಸಂತೋಷ ಕೊಡ್ತದೆ. ಮನಸ್ಸಿಗೆ ಬುದ್ಧಿಗೆ ಸಮಾಧಾನ ಕೊಡ್ಬೇಕಾದ್ರೆ ಅಂಥ ಕಾರ್ಯಕ್ರಮ ಹುಡುಕ್ರಿ. ಯಾವಾಗ ಮುಂದಿನ ಪೀಳಿಗೆಗೆ ಅದೊಂದು ಮಾರ್ಗದರ್ಶನ ಆಗಬೇಕು. ಈ ವರ್ಷ ಈ ಗಣಪತಿ ಹಬ್ಬಕ್ಕೆ ಇವ ಚಂದ ಹಾಡ್ಯಾನಲ್ಲ, ಮುಂದಿನ ವರ್ಷ ನಾ ಇವ್ನ್ಕ ಚಂದ ಹಾಡ್ತೀನಿ ಅನ್ನೋ ಒಂದು ಕಾಂಪಿಟೇಷನ್ ಮನೋಭಾವ ಬೆಳಿಬೇಕು. ಪ್ರಬಂಧ ಸ್ಪರ್ಧೆ ಇಡಿರಿ, ರಂಗೋಲಿ ಸ್ಪರ್ಧೆ ಇಡಿರಿ, ಅನೇಕ ಫಿಸಿಕಲ್ ಆ್ಯಕ್ಟಿವಿಟೀಸ್, ಒಳ್ಳೊಳ್ಳೆ ಆಟಗಳು ಇಡಿರಿ, ಒಳ್ಳೊಳ್ಳೆ ಪ್ರಶಸ್ತಿಗಳು ಕೊಡ್ರಿ, ಅವರಿಗೆ ಸರ್ಟಿಫಿಕೇಟ್ ಕೊಡಿರಿ. ಮುಂದಿನ ಪೀಳಿಗೆ ಹೆಂಗೆ ಮಾಡ್ಬೇಕಂದ್ರೆ ನೆಕ್ಸ್ಟ್ ಗಣೇಶ ಹಬ್ಬದಾಗ ನಾ ಏನು ಮಾಡಬೇಕು, ನಾನು ಏನಾದರೂ ಮಾಡಬೇಕು ಅನ್ನೋ ಹುಮ್ಮಸ್ಸು ಆ ಬೆಳೆಯಂಥ ಮನಸ್ಸುಗಳ್ದಾಗ ಹುಟ್ಟಬೇಕು. ಹೊರತಾಗಿ ಒಂದು ರಾತ್ರಿ ಎಲ್ಲ ಮುಗಿದು ಮರುದಿನ ಎಲ್ಲರೂ ಕಾಣೆ ಆದ್ರೆ ಅಲ್ಲಿ ಏನೂ ನೆನಪೇ ಉಳಿಯಲ್ದು. ಹೇಳಿ ನೋಡಿರಿ, ವಿಚಾರ ಮಾಡಿರಿ. ಇಷ್ಟು ವರ್ಷದಿಂದ ಅನೇಕ ಜನ ನಾವೆಲ್ಲ ಮಾಡಿದ್ದೀವಿ, ನಾವು ಮಾಡಿದ್ದೀವಿ, ಹಲವಾರು ಜನ ಮಾಡಿದ್ದಾರೆ. ಏನಾದರೂ ನೆನಪು ಉಳಿದಿದೆಯಾ? ಸದ್ದು ಗದ್ದಲ ನೆನಪಿರಲ್ದು. ನೀವು ಏನಾದರೂ ಒಳ್ಳೆ ಕಾರ್ಯಕ್ರಮ, ಒಳ್ಳೊಳ್ಳೆ ಹಾಸ್ಯ ಭಾಷಣಕಾರಿದ್ದಾರ, ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾರ, ಜನಪದ ಗೀತೆ ಹಾಡೋರಿದ್ದಾರ, ಗೀಗೀ ಪದ ಹಾಡೋರಿದ್ದಾರ. ಇನ್ನು ಮುಂದಿನ ಪೀಳಿಗೆಗೆ ಗೊತ್ತಾಗಲಿ, ಎಲ್ಲರಿಗೆ ಗೊತ್ತಾಗಲಿ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ. ಅದಕ್ಕೂ ಸಪೋರ್ಟ್ ಆಗ್ತದೆ. ಸಂಸ್ಕೃತಿಗೆ ಸಪೋರ್ಟ್ ಆಗಬೇಕು, ಸಂಪ್ರದಾಯಕ್ಕೆ ಸಪೋರ್ಟ್ ಆಗಬೇಕು, ಧರ್ಮಕ್ಕೆ ಸಪೋರ್ಟ್ ಆಗಬೇಕು, ಮುಂದಿನ ಬರೋ ಪೀಳಿಗೆಗಳಿಗೆ ಸಪೋರ್ಟ್ ಆಗಬೇಕು. ಅಂತಂಥ ಕಾರ್ಯಗಳು, ಯೋಜನೆಗಳು ಹಾಕೋರಿ. ನಾ ಇಷ್ಟು ಬೇಗ ಯಾಕೆ ವೀಡಿಯೋ ಮಾಡಿದ್ದೀನಿ ಅಂದ್ರೆ, ಇನ್ನೇ 2-3 ದಿವಸದಾಗ ಎಲ್ಲ ಪೂರ್ವಭಾವಿ ಸಭೆ ನಡೀತಾ ಇರ್ತಾವೆ. ಆ ಪೂರ್ವ ಸಭೆದಾಗ ಒಂದು ಡಿಫ್ರೆಂಟಾಗಿ ಪ್ರಥಮವಾಗಿ ನಿಮ್ಮ ಜಿಲ್ಲೆನೇ ಯಾಕೆ ಬದಲಾವಣೆ ಆಗಬಾರ್ದು ಇಡೀ ದೇಶದಲ್ಲಿ? ನೀವೇ ಯಾಕೆ ಬೇರೆಯವ್ರಿಗೆ ಮಾರ್ಗದರ್ಶನ ಆಗ್ಬಾರ್ದು? ಇಂಥ ಒಂದು ಜಿಲ್ಲೆದಾಗ ಈ ಥರ ಮಾಡಿದಾರಪ್ಪ, ನಾವು ಅವ್ರ ಥರ ಮಾಡೋಣ ಅಂತ. ಆದ ಕಾರಣ ದಯಮಾಡಿ ನನ್ನೆಲ್ಲ ಯುವ ಮಿತ್ರರಿಗೆ ಈ ಒಂದೆರಡು ಮಾತು ಹೇಳಬೇಕಾಗಿತ್ತು, ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅನ್ನಿಸ್ತಾರ, ದಯಮಾಡಿ ನನಗೆ ಮುಂದಿನ ಸಲಹೆ ಕೊಡಿರಿ, ನೀ ಹಿಂಗೆ ಅನ್ಬಾರ್ದಾಗಿತ್ತು, ಹೀಗೆ ಅನ್ಬೇಕಾಗಿತ್ತು ಅಂತ. ಆಮೇಲೆ ನಿಮ್ಮ ಕಡೆಯಿಂದ ಏನಾದರೂ ಪಾಯಿಂಟ್ಸ್ಗಳು ಇದರಲ್ಲಿ ಹಾಕಬೇಕಾದ್ರೆ ನೀವು ಕೂಡ ಹೇಳಿ, ಕಮೆಂಟ್ಸ್ ಮಾಡಿ, ವಿಡಿಯೋ ಮಾಡಿ, ಒಳ್ಳೆಯ ವಿಚಾರಗಳನ್ನ ಹಂಚ್ಕೊಳ್ಳೋಣ. ಅದೇ ಕಾರಣ ಅದೇ ರೀತಿಯಾಗಿ ಗೌರಿ ಗಣೇಶ ಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ದೇಶಭಕ್ತಿ, ಧರ್ಮಭಕ್ತಿ, ನಾಡು ನುಡಿ, ಸಂಸ್ಕೃತಿ ಇದಕ್ಕೆಲ್ಲ ಬೆಳಿಲಕ್ಕ, ಇದೆಲ್ಲಕ್ಕೆ ಉಪಯೋಗ ಆಗುವಂಥ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲೆಂದು ಆ ದೇವರಲ್ಲಿ ನಾ ಕೇಳಿಕೊಳ್ಳುತ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಎಲ್ಲ ನನ್ನ ಯುವ ಮಿತ್ರರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.